4, 13, 22, 31 ಇವ್ರಿಗೆ ಇವರ ಒಂದು ಗಾಡಿ ನಂಬರು, ವೆಹಿಕಲ್ ನಂಬರು, ಮನೆ ನಂಬರು, ಮೊಬೈಲ್ ನಂಬರು ಎಲ್ಲ ಕಡೆ ಇವ್ರಿಗೂ ಕೂಡ 2026ರಲ್ಲಿ 3 ಅನ್ನೋ ನಂಬರ್ ಪಾಸ್ ಆದರೆ ತುಂಬ ಹೆವಿ ಲಕ್ಕನ್ನು ತಂದುಕೊಡುತ್ತೆ. ಮತ್ತು 2 ಅನ್ನೋ ನಂಬರ್ನ ಫಾಲೋ ಮಾಡಬೇಕು. 2, 11, 20, 29.
ನೀವು ಹೇಳ್ತಾ ಇರೋದು ಮೇಡಮ್ ಅವರೇ, ಅಂದರೆ ನಂಬರ್ 4 ಪಕ್ಕ 3 ಇದ್ರೆ ಲಕ್ ಜಾಸ್ತಿ ಅಂತ ಹೇಳ್ತಾರೆ ಮೊಬೈಲ್ ನಂಬರಲ್ಲಿ.
ಹೌದು, 4 3 ಮತ್ತು
ಹೌದು, ಅದೇ ಅಕೌಂಟ್ ನಂಬರ್ ಅಕೌಂಟಲ್ಲೂ ಕೂಡ 3 4 ಇದ್ರೆ ಲಕ್ ಜಾಸ್ತಿನಾ?
3 ಎಂಡ್ ಆಗಬಾರ್ದು, 3 ಎಂಡ್ ಆಗಬಾರ್ದು.
3 ಎಂಡ್ ಆಗ್ಬಾರ್ದು,
ಇವಾಗ 3 4 ಇದ್ದಾಗ ಲಕ್ ಬರುತ್ತೆ.
3 ಎಂಡ್ 3 4 ಲಕ್ ತಂದು ಕೊಡುತ್ತೆ.
ಅದೇ 4 ಪಕ್ಕ 3 ಬಂದಾಗ 3 ಎಂಡ್ ಆದರೆ ಮುಂದಿನ ವರ್ಷಕ್ಕೆ ಅದು ಸ್ವಲ್ಪ ಅನ್ಲಕ್ಕನ್ನು ತಂದುಕೊಡುತ್ತೆ, ಅದರಲ್ಲಿ ಸಕ್ಸಸ್ ಇರೋದಿಲ್ಲ.
ಇನ್ನು ಈ
5 ಅನ್ನೋ ನಂಬರು ಕೂಡ ಫಾಲೋ ಮಾಡಿದ್ರೆ ತುಂಬ ಪಾಸಿಟಿವ್ ಇರುತ್ತೆ.
ಈ 4ನೇ ತಾರೀಕು 13ನೇ ತಾರೀಕು 22 ಮೇಡಮ್ ಅವರೇ, ಮುಂದಿನ ವರ್ಷದಲ್ಲಿ ಯಾವ ನಂಬರ್ ಜೊತೆ ಫ್ರೆಂಡ್ಶಿಪ್ ಇಟ್ಕೊಬಾರ್ದು, ಯಾವ ನಂಬರ್ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಸಕ್ಸಸ್ಸಿಗೆ?
ಸಕ್ಸಸ್ಗೆ ಅಂತ ಬಂದಾಗ ನೋಡಿ, ಎರಡನೇ ನಂಬರು, 2ನೇ ತಾರೀಕಲ್ಲಿ ಹುಟ್ಟಿರೋರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, 2ನೇ ನಂಬರ್ನ ಫಾಲೋ ಮಾಡೋದು, ಆ ಡೇಟ್ನ ಫಾಲೋ ಮಾಡೋದು ಮಾಡಿದ್ರೆ ಹೆವಿ ಸಕ್ಸಸ್ನ ನೋಡ್ತಾರೆ.
ಮೇಡಮ್ ಹಾಗೆ ಇವಾಗಲೂ ನಾವು ನೋಡಿದ್ವಿ, ನೀವು ಹೇಳೋ ಮಾತು ನಿಜ ಅನಿಸ್ತೈತೆ ಖಂಡಿತ. ನೋಡಿ, 24 ಅನ್ನೋ ನಂಬರ್ಸ್ ಬರುತ್ತೆ ಯಾವಾಗಲೂ, 24 ಅನ್ನೋದು. ನೋಡಿ, ತೆಂಡೂಲ್ಕರ್ 24 ತುಂಬ ರಿಚ್ ಪೀಪಲ್ಸು, ಜಯಲಲಿತಾ 24 ತುಂಬ ದೊಡ್ಡ ರಿಚ್ ಪೀಪಲ್ಸು, ರಾಜ್ಕುಮಾರ್ 24 ತುಂಬ ದೊಡ್ಡ ರಿಚ್ ಪೀಪಲ್ಸು, ರಾಕ್ಲೈನ್ ವೆಂಕಟೇಶ್ 24ನೇ ತಾರೀಕು ತುಂಬ ರಿಚ್ ಪೀಪಲ್ಸು.
ಹೌದು ಹೌದು.
ಏನು ಎರಡಕ್ಕೂ 24ಕ್ಕೂ ಲಕ್ ಜಾಸ್ತಿ ಅಂತ ಪೆಡಿಷನ್ ಕೊಟ್ಟಲ್ಲ 2026ರಲ್ಲಿ 4ನೇ ತಾರೀಕು 2ನೇ ತಾರೀಕು ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕಂತ ಹೇಳಿದ್ರು. ಹೆಂಗೆ ಮೇಡಮ್ ಇದು?
ಹೆಂಗೆ ಅಂತಂದರೆ 2 ಅಂದರೆ ಚಂದ್ರ, 4 ಅಂದರೆ ರಾಹು ಅಂತ ಹೇಳಿದೆ.
ಹೌದು,
ಸೊ ಈ ಚಂದ್ರ ರಾಹು ಕಾಂಬಿನೇಷನ್ ಇದೆಯಲ್ಲ, ಇದು ಎಂಥ ಕೆಲಸ ಬೇಕಾದರೂ ಪಾಸಿಟಿವ್ ಮಾಡುತ್ತೆ ಪಕ್ಕ.
ಹಾಂ ಪಕ್ಕಾ.
ಇವಾಗ
ಇವ್ರು ಏನಾದ್ರು ಬ್ಯಾಂಕ್ ನಂಬರು ಅಕೌಂಟ್ ನಂಬರ್ 24 ಸಿಕ್ಬಿಡ್ತು, ವೆಹಿಕಲ್ ನಂಬರ್ 24 ಲಕ್ ಜಾಸ್ತಿನಾ?
ಹೌದು ಹೌದು, 24 ಆ ನಂಬರ್ ಬಂದ್ರೂ ಲಕ್ ಜಾಸ್ತಿ.
ಪಕ್ಕಾ. ಹ್ಞೂ ಹ್ಞೂ
ಮತ್ತು ಇವ್ರಿಗೆ 6 ಕೂಡ ಎಂಡಾದರೂ ತುಂಬ ಲಕ್ಕು. 6 ಅನ್ನೋದು 6ನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಚೆನ್ನಾಗಿಲ್ಲ ಅಷ್ಟೇ 2026ರಲ್ಲಿ.
6 ಎಂಡ್ ಆದರೆ ಹಾಂ
ಆದರೆ 6 ಅನ್ನೋ ನಂಬರು 2 ಪಕ್ಕ 6, 4 ಪಕ್ಕ 6, ಈ ಥರ 6 ಎಂಡ್ ಆದರೆ ಹೆವಿ ಲಕ್ಕನ್ನು ನೋಡ್ತೀರಾ, ಹೆವಿ ಸಂಪಾದನೆ ನೀವೇನು ಮಾಡ್ತೀರಾ ಆ ಸಂಪಾದನೆ ದುಪ್ಪಟ್ಟಾಗ್ತಾ ಹೋಗುತ್ತೆ, ನಿಮ್ಮ ಅಭಿವೃದ್ಧಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಮೇಡಮ್, ಇವ್ರು ಯಾವ ಕಲರ್ನ ಫಾಲೋ ಮಾಡಬೇಕು ಈ 4ನೇ ತಾರೀಕು 2026 ಯೋಗ ಬರೋಕ್ಕೆ ಯಾವ ಬಣ್ಣವನ್ನು ಫಾಲೋ ಮಾಡಬೇಕು, ಯಾವ ಸ್ಟೋನ್ನ ಯೂಸ್ ಮಾಡಬೇಕು?
ನೋಡಿ, ಇವರು 4 ಮುಖದ ರುದ್ರಾಕ್ಷಿ ಹಾಕಿದ್ರೆ ಸೂಪರ್ ಕ್ಲಿಕ್ಕು.
ಹ್ಞೂ ಸೂಪರ್.
ಹೌದು ಹೌದು, 4 ಮುಖದ
ನಾಲ್ಕು ಮುಖ ರುದ್ರಾಕ್ಷಿ ಎಲ್ಲ ಹಾಕ್ಬೇಕು? ನಾಲ್ಕು ಮುಖ ಈ ಒಂದು ಹಾಡು ಕೇಳಿದ್ರೆ ನೋಡಿದ್ರೆ ಮೇಡಮ್, ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು ಮುಖ, ಹಂಗೆ ನಾಲ್ಕು ಮುಖ ಹಾಕಿದ್ರೆ 5 ಮುಖ ಆಯ್ತಾರೆ, ಹಂಗಾರೆ
5 10 ಮುಖ ಹಾಕ್ತಾರೆ.
10 ಮುಖ ಆಯ್ತಾರೆ ಬಿಡಿ, 21 ಮುಖನಿದೆ ರುದ್ರಾಕ್ಷಿಲಿ. ಇವ್ರಿಗೆ ಇಷ್ಟವಾದ ಕಲರ್ಸ್ ಯಾವುದು ಭಾಳ ವಿಶೇಷವಾಗಿ?
ವಿಶೇಷವಾಗಿ ಇವರು ಬಿಳಿ ಬಣ್ಣವನ್ನು ಫಾಲೋ ಮಾಡಬೇಕಾಗುತ್ತೆ.
ಬಿಳಿ ಬಣ್ಣವನ್ನು.
2026ರಲ್ಲಿ ವೈಟನ್ನು ಫಾಲೋ ಮಾಡಬೇಕಾಗುತ್ತೆ.
ಹ್ಞೂ ಹಾಂ ಹ್ಞೂ
ಯೆಲ್ಲೋ ಬಣ್ಣ ಯಾಕಂದರೆ 2026ರಲ್ಲಿ ಅತಿ ಹೆಚ್ಚು ಲಕ್ಕನ್ನು ತಂದುಕೊಡೋದೇ ಯೆಲ್ಲೋ ಕಲರು. ಸೊ ಹಳದಿ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಬೇಕು.
ಯೆಲ್ಲೋ ಕಲರು.
ಮತ್ತು ಹಸಿರು ಬಣ್ಣವನ್ನು ಕೂಡ ಇವರು ಅತಿ ಹೆಚ್ಚು ಯೂಸ್ ಮಾಡಬೇಕು. ಈ 3 ಬಣ್ಣವನ್ನು ತುಂಬ ಯೂಸ್ ಮಾಡಿದ್ರೆ ಇವ್ರ ರೂಮಲ್ಲಾಗಿರ್ಬೋದು, ಇವ್ರ ಮನೆ ಥೀಮಲ್ಲಾಗಿರ್ಬೋದು, ಇವ್ರ ಡ್ರೆಸ್ ಕಾಸ್ಟ್ಯೂಮಲ್ಲಾಗಿರ್ಬೋದು, ಈ 4, 13, 22ನೇ ತಾರೀಕು ಅವರು ಈ ಒಂದು ಕಲರ್ನ ಮತ್ತು 2, 3, 5 ಅನ್ನೋ ನಂಬರ್ನ ಅತಿ ಹೆಚ್ಚು ಫಾಲೋ ಮಾಡಿದ್ರೆ ಖಂಡಿತ 2026ರಲ್ಲಿ ಒಳ್ಳೆ ನಿಮಗೆ ಅದೃಷ್ಟದ ಮೇಲೆ ಅದೃಷ್ಟ ಬರುತ್ತೆ, ಒಳ್ಳೆ ಸಕ್ಸಸ್ನ ನೋಡ್ತೀರಾ. ಅದೇ ರೀತಿ 4, 13, 22ನೇ ತಾರೀಕು ಅವರು ಫ್ರೆಂಡ್ ಮಾಡ್ಕೋಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಫ್ರೆಂಡ್ ಮಾಡ್ಕೊಳ್ಬೇಕು. ನಾನು ಹೇಳ್ದೆ ಇವಾಗ 2ನೇ ತಾರೀಕು ಅವ್ರನ್ನ ಫ್ರೆಂಡ್ ಮಾಡ್ಕೊಂಡ್ರೆ ತುಂಬ ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಾಗಿರ್ಬೋದು ಒಳ್ಳೆ ಸಕ್ಸಸ್ನ ನೋಡ್ತೀರಾ. ಅದೇ ರೀತಿ ನೀವು 3ನೇ ತಾರೀಕು ಅವ್ರನ್ನ ಕೂಡ ಫ್ರೆಂಡ್ ಮಾಡ್ಕೊಬೋದು.
ಮೇಡಮ್, 4ನೇ ತಾರೀಕು ಅವ್ರನ್ನ ಯಾಕೆ ಫ್ರೆಂಡ್ಶಿಪ್ಪಲ್ಲಿ ತೊಂದರೆ ಅಂತ ಹೇಳ್ತೀರಿ? ಈ ಪಾಯಿಂಟನ್ನು ಹೇಳ್ಬಿಟ್ಟು ಸ್ಲೋ ಮಾಡಿದರೆ ಅದನ್ನು ದಯವಿಟ್ಟು ರೇಜ್ ಮಾಡಿ ಜನಕ್ಕೆ. 4ನೇ ತಾರೀಕು ಅವ್ರನ್ನ ಯಾಕೆ ಫ್ರೆಂಡ್ ಮಾಡ್ಕೊಬಿಡು, ಅವ್ರ ಕ್ಯಾರೆಕ್ಟರ್ ಏನು, ಅವ್ರ ಹುಟ್ಟು ಗುಣ ಏನು, ಅವ್ರ ಸುಟ್ಟು ಗುಣ ಏನು, ಅವ್ರಿಗೆ ಎಷ್ಟು ಒಳ್ಳೆ ಗುಣ ಇದೆ, ಎಷ್ಟು ಕೆಟ್ಟ ಗುಣ ಇದೆ, ಯಾರನ್ನ ಆಡ್ಕೊತಾರೆ, ಯಾರು ಬೈಕ್ ಕೇಳ್ತಾರೆ, ಯಾರನ್ನ ತಗೊಳ್ತಾರೆ, ಅವ್ರು ಹೆಂಗೆ ಅಂದರೆ.
4ನೇ ತಾರೀಕು ಅವರು ನೋಡಿ, ಫಸ್ಟ್ ಆಫ್ ಆಲ್ ಅವರು ತುಂಬ ಒಳ್ಳೆಯವರಾಗೇ ಇರ್ತಾರೆ.
4, 13, 22, 31 ಇಲ್ಲ 4 ಬೇರೆ, 13 ಬೇರೆ, 22 ಬೇರೆನಾ?
ಹೌದು, ಇಲ್ಲ, 4 ಅನ್ನೋ ನಂಬರು ರಾಹು ನಂಬರ್ ಅಂತ ಹೇಳ್ತೀನಿ.
ಹಾಂ
1 3 ಅಂತ ಬಂದಾಗ ಎಲ್ಲ ಸೂರ್ಯ ಮತ್ತು ಗುರು ಕ್ವಾಲಿಟಿ ಇರುತ್ತೆ.
ಹಾಂ
2 2 ಅಂತ ಬಂದಾಗ ಚಂದ್ರನ ಒಂದು ಕ್ವಾಲಿಟಿ ಇರುತ್ತೆ, ಅಂದರೆ ಡಬಲ್ ಕ್ವಾಲಿಟಿ ಅದು.
ಹ್ಞೂ
ಮತ್ತು 31 ಅಂತ ಬಂದಾಗ ಗುರು ಮತ್ತು ಸೂರ್ಯ ಹೇಳಿದ್ನಲ್ಲ, 13 31 2 ಒಂದೇ ಕ್ವಾಲಿಟಿ. ಸೊ ಓವರಾಲು 4ನೇ ತಾರೀಕು ಅವರು ಹೇಗಪ್ಪ ಅಂತಂದರೆ ನೋಡಿ, ಅವರಿಗೆ ತುಂಬ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಿರಲಿ, ಫ್ರೆಂಡ್ಸ್ ಜೊತೆ ಕ್ಯಾರಿ ಮಾಡಲ್ಲ ಅವ್ರು ತುಂಬ ದಿನ ಯಾವುದೇ ಒಂದು ಬೆಸ್ಟ್ ಫ್ರೆಂಡ್ ಅಂತ ಅವರು ಕ್ಯಾರಿ ಮಾಡಲ್ಲ. ಹಾಗಾದರೂ ಕ್ಯಾರಿ ಮಾಡಿದ್ರೆ ಅವ್ರು ತುಂಬ ಚೆನ್ನಾಗಿರ್ತಾರೆ. ಬಟ್ ಅದು ಅವ್ರಿಗೆ ಅವರು ನೆಗೆಟಿವ್ ಮಾಡ್ಕೊಳ್ತಿರ್ತಾರೆ. ಮತ್ತು ಇನ್ನೊಬ್ಬರ ಮಾತನ್ನ ಕೇಳಿಸ್ಕೊಂಡು ಯಾರೋ ತುಂಬ ಬೇಕಾಗಿರೋರನ್ನ ದೂರ ಮಾಡ್ಕೋತಾರೆ. ಇದು ಅವರ ಒಂದು ಆ ಡೇಟಲ್ಲಿ ಹುಟ್ಟಿರೋರ್ ಕ್ವಾಲಿಟಿನೇ ಹಾಗೆ. ತುಂಬ ಫ್ರೆಂಡ್ ಮಾಡ್ಕೊಳ್ಳೋದು, ಅವ್ರ ಹತ್ರ ತುಂಬ ಚೆನ್ನಾಗಿರೋದು. ಬೇರೆ ಅಂದರೆ ಯಾವುದಾದ್ರೂ ನಾವು ಬೆಸ್ಟ್ ಫ್ರೆಂಡು ಅಂತ ಮಾಡ್ಕೊಂಡಾಗ ಅದು ನಮ್ಮ ಕುಟುಂಬದವರಾಗಿರ್ಬೋದು, ಹೊರಗಡೆ ಅವರಾಗಿರ್ಬೋದು, ಅವ್ರನ್ನ ಮಾಡ್ಕೊಂಡಾಗ ಅವ್ರನ್ನ ನಮ್ಮ ಲೈಫ್ ಟೈಮ್ ಕ್ಯಾರಿ ಮಾಡಬೇಕು. ಸೊ ಮಧ್ಯ ಮಧ್ಯದಲ್ಲಿ ಡಿಸ್ಕಂಟಿನ್ಯೂ ಮಾಡ್ತಿರ್ತಾರೆ. ಹಾಗಾಗಿ ಅವ್ರಿಗೆ ಫ್ರೆಂಡ್ಶಿಪ್ ಆಗೇ ಬರಲ್ಲ. ಫ್ರೆಂಡ್ಶಿಪ್ ಫಸ್ಟ್ ಆಫ್ ಆಲು ಯಾರು ಅವರ ಜೊತೆ ಇರೋರು ಯಾರು ಅವ್ರನ್ನ ತುಂಬ ದಿನ ಅವರು ಇರೋದಲ್ಲ, ಅವರ ಒಂದು ಬಿಹೇವಿಯರ್ಗೆ ಅವ್ರ ಜೊತೆ ಇರೋರೇ ಅವ್ರನ್ನ ಡಿಸ್ಕನೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ಇದು ಫಸ್ಟು ಅವ್ರದ್ದು ನೆಗೆಟಿವ್. ಸೊ ಹಾಂ, ಮತ್ತು ಇನ್ನೊಂದೇನಪ್ಪ ಅಂತಂದರೆ ಅವರು ಮಾತಿನ ಮೇಲೆ ನಿಗಾ ಇರಬೇಕು.
ಅದೇನಾ?
ಅವ್ರಿಗೆ ಸ್ವಲ್ಪ ಆ್ಯಟಿಟ್ಯೂಡ್ ಜಾಸ್ತಿ ಇರುತ್ತೆ, ಮತ್ತು ಅವ್ರ ಮೇಲೆ ಅವ್ರಿಗೆ ಗಮನ ತುಂಬ ಇರುತ್ತೆ. ಅದು ಬ್ಯೂಟಿಯಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು. ಮತ್ತು ಡಾಮಿನೇಟ್ ಮಾಡ್ತಾರೆ. ಡಾಮಿನೇಟ್ ಮಾಡೋದು ಕಮ್ಮಿ ಮಾಡಿಕೊಂಡ್ರೆ ಅವರು ತುಂಬ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ
ಈ ಹಾವು ಅಂದರೆ ಬಾಲನ್ನು ನೋಡುತ್ತೆ, ತಲೆಯನ್ನು ನೋಡುತ್ತೆ, ನಾಲ್ಕು ನಾಲ್ಕು ಭಾಗಕ್ಕೆ ತಿರುಗುತ್ತೆ. ಹಂಗಾಗಿ ಇವ್ರ ನಾಲ್ಗೆ ಯಾವಾಗಲೂ ಆಗ್ತಲೇ ಇರ್ತಾರೆ, ಎರಡು ಎರಡು ನಾಲ್ಗೆ ಬಿಡ್ತಲೇ ಇರ್ತಾರೆ ಆಚೆ.
ಸೊ ಹೌದು, ಅವರ ಒಂದು ಏನು ಹಾಂ ಹೌದು, ಯಾಕಂದರೆ
ಹೌದಾ? ನಾಲ್ಗೆ ಮೇಲೆ ನಿಗಾ ಇರಬೇಕು ಅಂತ ಹೇಳ್ತಾ ಇದ್ದೀರಾ? ನಾಲ್ಗೆ ಮೇಲೆ ನಾಲ್ಗೆನ ಉಪ್ಪು ಖಾರ ಹಾಕಿ ತಿಕ್ಬೇಕು ಅಂತ ಹೇಳ್ತಾ ಇದ್ದೀರಾ?
ನಾಲ್ಗೆ ಮೇಲೆ ನಿಗಾ ಇರಬೇಕು ಅಂತ ಹೇಳ್ತೀನಿ. ಮಾತಿನ ಮೇಲೆ ಅವರು ಕಂಟ್ರೋಲ್ ಇರಬೇಕು, ಮತ್ತು ಕಿವಿ ಅದ್ರ ಮೇಲೂ ಅವರು ಕಂಟ್ರೋಲ್ ಇಟ್ಕೊಳ್ಬೇಕಾಗತ್ತೆ.
ಇವಾಗ ಆವಿ ಕಿವಿ ಕೇಳಕ್ಕಲ್ಲ, 4ನೇ ತಾರೀಕಿಗೆ ಕಿವಿ ಕೇಳಿಸ್ಕೊಂಡು ಹಾಳಾಗೋಯ್ತಾರ?
ಕಿವಿ ಕೇಳಿಸಲ್ಲ, ಹಾವಿ ಕಿವಿ ಕೇಳಿಸಲ್ಲ, ಆದರೆ ಮನುಷ್ಯರ ಕಿವಿ ಕೇಳಿಸುತ್ತೆ.
ಮನ್ಸು ಕೇಳುತ್ತೆ. ಇವಾಗ ಹಾವು ಒಂದು ಹಾವು ಒಂದು ಹಾವು ತಿನ್ನುತ್ತೆ.
ಅದೇ ಅವರು ದೊಡ್ಡ ಫಾಲ್ಟ್. ಹಾಂ
4ನೇ ತಾರೀಕು ಹಂಗೇನೋ ಒಬ್ಬನೊಬ್ಬನ ತಿನ್ಕೊತಲೇ ಇರ್ತಾರ ಪಕ್ಕನ?
ಹೌದು ಹೌದು ಹೌದು, ಯಾಕಂದರೆ 4ನೇ ತಾರೀಕು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕಾದ್ರೆ
ಕೂರಕ್ಕೂ 4 ಜನ ಬೇಕು, ಒತ್ಕೋಕ್ಕೂ 4 ಜನ ಬೇಕು ಅಲ್ವಾ?
ಒಂದು ಪುಣ್ಯ ಅನ್ಕೋಬೇಕು. ಯಾಕಂದರೆ ಎಲ್ಲೋ ಒಂದು ಕಡೆ ಬೇಗ ಬೇಗ ಅವರ ಒಂದು ಕ್ಯಾರೆಕ್ಟರ್ ಗೊತ್ತಾಗ್ಬಿಡುತ್ತೆ. ನಾನು ಹೇಳದ್ನಲ್ಲ, ಅವರು ಡಿಸ್ಕನೆಕ್ಟ್ ಮಾಡ್ಕೊಳ್ತಿದ್ರು, ಅವ್ರ ಜೊತೆ ಬೇಗ ಯಾರು ಮಿಂಗಲ್ ಆಗಲ್ಲ, ಎಲ್ಲರೂ ಡಿಸ್ಕನೆಕ್ಟ್ ಆಗ್ತಾ ಇರ್ತಾರೆ.